Hi friends, good morning. ಇವತ್ತು ನೋಡಿ ಬೆಳಿಗ್ಗೆ ಬೆಳಿಗ್ಗೆ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು 5:45. ನನ್ನ ಮಗಳು ಟ್ಯೂಷನ್ಗೆ ಹೋದ್ಲು. ಬೆಳಿಗ್ಗೆ ಟ್ಯೂಷನ್ ಇವತ್ತು. ಬೆಳಿಗ್ಗೆನೆ ಟ್ಯೂಷನ್ಗೆ ಹೋಗಿ ನನ್ನ ಮಗ ಬಿಡೋಕ್ಕೆ ಹೋಗಿದ್ದಾನೆ. ಯಾವಾಗಲೂ ಅವರಪ್ಪ ಬಿಡ್ತಾಯಿದ್ರು. ಅವರಪ್ಪ ಇವತ್ತು ಆಫೀಸಲ್ಲಿದ್ದಾರೆ, ಏನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೆ ನನ್ನ ಮಗ ಬಿಡೋಕ್ಕೆ ಹೋಗಿದ್ದಾನೆ. ಇವಾಗ ಇಬ್ಬರು ಹೋದರು ಟ್ಯೂಷನ್ಗೆ. ನನ್ನ ಮಗ ಬಿಟ್ಟು ಬರೋಕ್ಕೆ ಹೋದ. ನಾನಿವಾಗ ಅವನು ಬಿಟ್ಬಿಟ್ಟು ಬಂದು, ಅವನು ಇವಾಗ ಕಾಲೇಜ್ಗೆ ರೆಡಿ ಆಗಬೇಕು. 6:30ಗೆ ಅವನು ಮನೆ ಬಿಡಬೇಕು. ಈಗ 6 ಗಂಟೆ ಆತೈತೆ. ಅವಳನ್ನ ಬಿಟ್ಬಿಟ್ಟು ಬಂದು ಅವ್ನು ರೆಡಿಯಾಗಿ ಅವನು ಕಾಲೇಜ್ಗೆ ಹೋಗಬೇಕು. ನಾನು ಅಷ್ಟೊತ್ತಿಗೆ ಟಿಫನ್ಗೆ ಏನಾದರೂ ಮಾಡೋಣ ಅಂತೇಳಿ ಇವತ್ತು ಟಿಫನ್ಗೆ ರಸಮ್ಮು, ಬೇಳೆ ರಸಮ್ಮು ಅನ್ನ ಮಾಡ್ತಾಯಿದ್ದೀನಿ. ಎರಡು ಕಡೆನೂ ಕುಕ್ಕರ್ಗೆ ಇಟ್ಬಿಟ್ಟಿದ್ದೀನಿ. ಒಂದು ಸ್ವಲ್ಪ ಪಾತ್ರೆ ಐತೆ, ರಾತ್ರಿ ಪಾತ್ರೆ ತೊಳಿಲಿಲ್ಲ, ಫುಲ್ಲು ನಿದ್ದೆ ಮಾಡಿಬಿಟ್ಟೆ ನಿನ್ನೆನೂ. ಪಾತ್ರೆ ನೆನ್ನೆ ತೊಳಿಲಿಲ್ಲ, ಯಾಕೋ ಸ್ವಲ್ಪ ಕೈಯೆಲ್ಲ ನೋವ್ತಾ ಇತ್ತು, ಅದಕ್ಕೆ ಪಾತ್ರೆ ತೊಳಿಲಿಲ್ಲ. ಇವಾಗ ತೊಳಿಬೇಕು. ಇವಾಗಂದರೆ ಇವಾಗಲೇ ತೊಳೆಯಲ್ಲ, ಬೆಳಿಗ್ಗೆ ತೊಳೆಯಲ್ಲ, ಆಮೇಲಿಂದ ತೊಳಿತೀನಿ. ನಿನ್ನೆ ಅಂತೂ ವ್ಲಾಗೇ ಮಾಡಲಿಲ್ಲ ನಾನು. ಕೈಯೆಲ್ಲ ನೋವ್ತಾ ಇತ್ತಲ್ಲ, ಫೋನ್ ಈ ಥರ ಹಿಡ್ಕೊಳೋದು ಕಷ್ಟ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡಲೇ ಇಲ್ಲ. ಇವಾಗೂ ನೋಡಿ ಕೈ ನೋವ್ತಾ ಐತೆ ಜಾಸ್ತಿ, ಇದೆಲ್ಲ ಬೆಟ್ಟೆಲ್ಲ ನೋವ್ತಾ ಇತ್ತು, ಅದಕ್ಕೆ ಪಾತ್ರೆ ತೊಳೆಯೋಕ್ಕೆ ಹೋಗಲಿಲ್ಲ ನಾನು. ಆಮೇಲೆ ನಿನ್ನೆ ಐಸ್ ಕ್ರೀಮ್ ಕೇಕ್ ತಂದಿದ್ದೆ. ಅದು ವಿಡಿಯೋ ಮಾಡೋಣ ಅಂದರೆ ಮಾಡೋಕ್ಕೆ ಆಗಲಿಲ್ಲ ನನಗೆ. ತಂದ ತಕ್ಷಣ ಎಲ್ಲ ತಿಂದ್ಬಿಟ್ರು, ನಂದು ಮಾತ್ರ ಇನ್ನೂ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ ಐಸ್ ಕ್ರೀಮ್ ಕೇಕು. ಆಮೇಲೆ ನೈಟ್ ಬಿರಿಯಾನಿ ತರಿಸಿದ್ದೆ, ಬಿರಿಯಾನಿ ತಂದೂರಿ ತರಿಸಿ ನೆನ್ನೆನೂ ಏನೂ ಅಡುಗೆ ಮಾಡಲಿಲ್ಲ. ಕುಕ್ಕರ್ ಎರಡು ಇಟ್ಟಿದ್ದೀನಲ್ಲ, ಅದಕ್ಕೆ ಯಾವ್ದು ಕೂಗುತ್ತೆ ಅಂತ ಇಲ್ಲೇ ನೋಡ್ಕೊಬೇಕು. ಇಲ್ಲಾಂದರೆ ಅನ್ನದ್ದಾದರೆ ಒಂದು ಕೂಗಿದ ತಕ್ಷಣ ಆಫ್ ಮಾಡ್ತೀನಿ, ರಸಮ್ದಾದರೆ ಇವಾಗ ಎರಡು ಒಂದೇ ಸತಿ ಎರಡು ಕುಕ್ಕರ್ ಇಟ್ಟರೆ ಹಿಂಗೆ ಕಾವಲು ಕಾಯ್ತಾ ಇರಬೇಕು ಯಾವ ಕುಕ್ಕರ್ ಕೂಗುತ್ತೆ ಅಂತ. ಯಾಕೆಂದರೆ ಅನ್ನದ್ದು ನನಗೆ ಒಂದೇ ಕೂಗಬೇಕು, ಆಮೇಲೆ ಯಾವ್ದು ಕೂಗುತ್ತೆ ಅಂತ ಗೊತ್ತಾಗಲ್ಲ ಆಫ್ ಮಾಡೋಕ್ಕೆ. ಅದಕ್ಕೆ ನೋಡಿ ಇವಾಗ ಅನ್ನದ್ದು ಕೂಗ್ತು, ಆಫ್ ಮಾಡಿದೆ. ಇವಾಗ ರಸಮ್ದು ಒಂದು ಕೂಗ್ತು. ಬೇಳೆ ಹಾಕ್ಬಿಟ್ಟು ಟೊಮೊಟೊ, ಹುಣಸೆಹಣ್ಣು, ರಸಂ ಪೌಡ್ರೆಲ್ಲ ರುಬ್ಬಿಬಿಟ್ಟು ಹಾಕಿದ್ದೀನಿ. ಅದೊಂದು ಮೂರು ಇಲ್ಲ ನಾಲ್ಕು ಕೂಗಿದ್ರೆ ಬೇಳೆ ಚೆನ್ನಾಗಿ ಬೇಯುತ್ತೆ.
ಆಮೇಲೆ ನಿನ್ನೆ ಮೊನ್ನೆ ಒಂದು ರೆಸಿಪಿ ಮಾಡಿದೆ, ಸಿಂಪಲ್ಲಾಗಿ ಟೊಮೊಟೊ ಈರುಳ್ಳಿ ಏನೂ ಇಲ್ಲದೆ ಸಾಂಬಾರು ಮಾಡೋದು. ನೀವು ನೋಡ್ಕೊಂಡು ಬನ್ನಿ. ಎಲೆಕೋಸಿಂದ ಮಾಡಿದ್ದೀನಿ ನಾನು, ಇದ್ರ ಜೊತೆನೇ ಆ್ಯಡ್ ಮಾಡ್ತೀನಿ. ನೀವು ನೋಡ್ಕೊಂಡು ಬನ್ನಿ, ನಾನು ಆಮೇಲೆ ನಿಮಗೆ ಸಿಗ್ತೀನಿ. ನೋಡಿ, ನಾನಿವಾಗ ಇಲ್ಲಿ ಎಲೆಕೋಸು ತಗೊಂಡಿದ್ದೀನಿ. ಎಲೆಕೋಸು ತಗೊಂಡು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಒಂದು ಬಾಣಲಿಗೆ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ಎಲೆಕೋಸಿಂದ ಯಾವ ರೀತಿ ಸಾಂಬಾರು ಮಾಡ್ತೀನಿ, ಈರುಳ್ಳಿ ಟೊಮೊಟೊ ಏನೂ ಇಲ್ದಿರ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ನೀವು ಎಲೆಕೋಸು ಬೇಡ ಅಂದರೆ ಬೇರೆ ಏನಾದರೂ ತರಕಾರಿ ಅದ್ರ ಜೊತೆ ತೊಗೊಬೋದು. ಇವಾಗ ನೋಡಿ, ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಒಂದೇ ಒಂದು ಬಾಡಿಗೆ ಮೆಣಸಿನ್ಕಾಯಿ, ಒಂದು 3 ಖಾರ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದು 1/4 ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು. ಈ ರೀತಿ ನೀವು ಕೂಡ ಮಾಡ್ಕೊಂಡು ನೋಡಿ. ಆಮೇಲೆ 1 ಸ್ಪೂನ್ ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಲೆಕೋಸು ಜೊತೆ ಬೇರೆ ತರಕಾರಿ ಕೂಡ ಹಾಕ್ಕೊಂಡು ಈ ರೀತಿ ಸಾಂಬಾರು ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಆಮೇಲೆ ಒಂದು ಚಿಕ್ಕ ತುಂಡಷ್ಟು ಹಿಂಗೆ ಹಾಕ್ತಾಯಿದ್ದೀನಿ ನಾನು. ನಾನಿಲ್ಲಿ ಕಲ್ಲಿಂಗ್ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಪೌಡ್ರ್ ಇದ್ದರೆ ಪೌಡ್ರ್ ಹಾಕ್ಕೊಳ್ಳಿ. ಆಮೇಲೆ 1 ಸ್ಪೂನ್ ಅಕ್ಕಿ ನೆನೆಸ್ಕೊಂಡಿರೋದು ಹಾಕ್ತಾಯಿದ್ದೀನಿ. 1 ಸ್ಪೂನ್ ಅಂದರೆ ದೊಡ್ಡ ಸ್ಪೂನಲ್ಲಲ್ಲ, ಚಿಕ್ಕ ಸ್ಪೂನಲ್ಲಿ ಅಕ್ಕಿನ ನೆನೆಸಿ ಇಟ್ಕೊಬೇಕು, ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಸ್ವಲ್ಪ ಜಾಸ್ತಿ ಹಾಕಬೇಕು. ಇದಕ್ಕೆ ಅರಿಶಿನದ ಸಾಂಬಾರು ಅಂತಲೇ ಹೇಳ್ತೀನಿ ನಾನು. ನೋಡ್ಕೊಂಡು ಬನ್ನಿ ಹೇಗಿದೆ ನೋಡಿ. ಇವಾಗ ಎಲ್ಲ ಹಾಕ್ಕೊಂಡಾಯಿತು. ಇದನ್ನು ರುಬ್ಕೊಂಡು ಬರಬೇಕು. ಈ ಕಡೆ ಕೋಸಿಗೆ ನೀರು ಹಾಕಿ ಉಪ್ಪು ಹಾಕಿ ಬೇಯಕ್ಕೆ ಇಡ್ತಾಯಿದ್ದೀನಿ. ಇದಕ್ಕೆ ಅರಿಶಿನ ಏನೂ ಹಾಕ್ಬಾರ್ದು, ಹೀಗೇ ಬೇಯಿಸೋಕ್ಕಿಡಬೇಕು. ಇವಾಗ ನೋಡಿ, ಮಸಾಲೆ ಇಲ್ಲಿ ಈ ರೀತಿ ರುಬ್ಬಿದ್ದೀನಿ. ಈ ರೀತಿ ನೈಸಾಗಿ ರುಬ್ಬಿ ಇಟ್ಕೋಬೇಕು. ಇವಾಗ ಈ ಕಡೆ ಕುಕ್ಕರಲ್ಲಿ ಬೇಳೆಗೆ ಇಟ್ಟಿದ್ದೀನಿ. ಬೇಳೆ ಸಪ್ರೇಟ್ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಕೋಸು ಚೆನ್ನಾಗಿ ಬೆಂದಿದೆ. ಈ ರೀತಿ ನೀರು ಹಾಕಿ ಉಪ್ಪು ಹಾಕಿ ಬೇಯೋಕ್ಕಿಡಬೇಕು. ತರಕಾರಿ ಈ ರೀತಿ ಚೆನ್ನಾಗಿ ಬೆಂದ ಮೇಲೆ ನಾವು ಬೇಯಿಸ್ಕೊಂಡಿರೋ ಬೇಳೆನ ಮಸ್ತ್ ಬಿಟ್ಟು ಹಾಕಬೇಕು. ಇವಾಗ ನೋಡಿ, ಬೇಳೆಯಲ್ಲಿರೋ ನೀರೆಲ್ಲ ಹಾಕ್ಬಿಟ್ಟು ಬೇಳೆನ ಮಸ್ತ್ ಬಿಟ್ಟು ಆಮೇಲೆ ಬೇಳೆನ ಹಾಕ್ಕೊಳ್ಬೇಕು. ಸಿಂಪಲ್ಲಾಗಿ ಬೇಗನೆ ಆಗುತ್ತೆ ಸಾಂಬಾರಿದು.
ಈ ರೀತಿ ಸಾಂಬಾರನ್ನ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much. ನೋಡಿ, ಇವಾಗ ಬೇಯಿಸಿರೋ ಬೇಳೆನ ಒಂದು ಸ್ವಲ್ಪ ಮಸ್ತ್ ಬಿಟ್ಟು ಇವಾಗ ತರಕಾರಿ ಬೆಂದಿದೆ, ಅದಕ್ಕೆ ನಾನು ಇವಾಗ ಬೇಳೆನ ಹಾಕ್ಕೊಂಡಿದ್ದೀನಿ. ಬೇಳೆ ಹಾಕ್ಕೊಂಡು ಮಿಕ್ಸ್ ಮಾಡಿ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಮಸಾಲೆನ ಹಾಕ್ಕೋಬೇಕು. ಈ ಮಸಾಲೆನ ಏನೂ ಹುರ್ಕೊಳ್ಳೋ ಹಾಗಿಲ್ಲ, ಹಾಗೆ ಹಸಿದೇನೆ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡು ನಾನಿವಾಗ ಹಾಕಿದ್ದೀನಿ. ನಿಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಗಟ್ಟಿಯಾಗೆ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡು ಹಾಕ್ಕೊಂಡಿದ್ದೀನಿ. ನೋಡಿ, ಸಿಂಪಲ್ಲಾಗಿ ಸಾಂಬಾರು. ಇದಕ್ಕೆ ಈರುಳ್ಳಿ, ಟೊಮೊಟೊ, ಹುಣಸೆಹಣ್ಣು ಏನೂ ಬೇಕಾಗಲ್ಲ. ಆಮೇಲೆ ಇದಕ್ಕೆ ಒಗ್ಗರಣೆ ಕೂಡ ಹಾಕೋ ಹಾಗಿಲ್ಲ, ಇಷ್ಟೇ ಮಾಡಿದ್ರೆ ಸಾಕು. ಇವಾಗ ಮೇಲಿಂದ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಒಂದು ಕುದಿ ಬಂದಮೇಲೆ ಸಾಂಬಾರು ರೆಡಿ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ನಾನು ಸಾಂಬಾರು ಮಾಡಿದೆ ಅಂತ. ಸಿಂಪಲ್ಲಾಗಿ ಬೇಗನೆ ಆಗುತ್ತೆ. ಇಷ್ಟೇ ಸಾಂಬಾರು. ಇದೊಂದು ಕುದಿ ಬಂದರೆ ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಕುದ್ದು ಸಾಂಬಾರು ರೆಡಿಯಾಗಿದೆ. ನೋಡ್ಕೊಂಡು ಬಂದ್ರಲ್ಲ, ಹೇಗಿತ್ತು ರೆಸಿಪಿ, ಚೆನ್ನಾಗಿತ್ತ ಅಂತ ಕಮೆಂಟ್ ಮಾಡಿ ಹೇಳಿ. ಸಕ್ಕತ್ತಾಗಿರುತ್ತೆ, ನೀವು ಕೂಡ ಮಾಡಿಕೊಂಡು ತಿನ್ನಿ. ಸಿಂಪಲ್ ಸಾಂಬಾರು ಇದೆಲ್ಲ. ಈರುಳ್ಳಿ, ಟೊಮೊಟೊ, ಹುಣಸೆಹಣ್ಣು ಇದೆಲ್ಲ ಬೇಕು ಅಂತ ಏನಿಲ್ಲ. ಆ ಈರುಳ್ಳಿ ಟೊಮೊಟೊ ಇಲ್ಲದೇನೂ ಸಾಂಬಾರು ಮಾಡ್ಬೋದು. ನೀವು ನೋಡ್ಕೊಂಡು ಬಂದ್ರಲ್ಲ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇದನ್ನು ಮಾಡಿ ಟೇಸ್ಟ್ ಮಾಡಿ ತಿಂದು ನನಗೆ ಕಮೆಂಟ್ ಮಾಡಿ. ಓಕೆನಾ ಫ್ರೆಂಡ್ಸ್, ನಾನು ಇವತ್ತಿನ ರೆಸಿಪಿ ನಿಮಗೆ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಮಗಳು ನೋಡಿ ಟ್ಯೂಷನಿಂದ ಬಂದು ಮಲ್ಕೊಂಡಿದ್ದಾಳೆ. ಟೈಮು 7 ಗಂಟೆ. ಬೆಳಿಗ್ಗೆ 6 ಗಂಟೆಯಿಂದ 7 ಗಂಟೆ ತನಕ ಟ್ಯೂಷನ್ ಇರುತ್ತೆ. ಟ್ಯೂಷನ್ಗೆ ಹೋಗಿ ಬಂದು ನನ್ನ ಮಗ ಟ್ಯೂಷನ್ಗೆ ಬಿಟ್ಬಿಟ್ಟು ಬಂದು ರೆಡಿಯಾಗಿ ಅವನು ಕಾಲೇಜ್ಗೆ ಹೋದ. ಅವನಿಗೆ ಲೇಟಾಗೋಯ್ತು ಇವತ್ತು. ಇವಳನ್ನ ಬಿಟ್ಬಿಟ್ಟು ಬರೋ ಅಷ್ಟೊತ್ತಿಗೆ ಲೇಟಾಯಿತು. ಬಿಟ್ಬಿಟ್ಟು ಬಂದು ಅವನು ರೆಡಿಯಾಗಿ ಹೋಗೋ ಅಷ್ಟೊತ್ತಿಗೆ 6:30ಗೆ ಮನೆ ಬಿಡಬೇಕಿತ್ತು. 6:50 ಆಗ್ಬಿಡ್ತು ಅವ್ನ ಮನೆ ಬಿಡೋಕ್ಕೆ. ಅವನು ಹೋದ. ಇವಳು ಇವಾಗ ಟ್ಯೂಷನಿಂದ ಬಂದು ಮಲ್ಕೊಂಡಿದ್ದಾಳೆ. ಇವತ್ತು ಸ್ಕೂಲ್ಗೆ ಹೋಗಲ್ಲ ಅಂತ ಹೇಳ್ತಾ ಇದ್ದಾಳೆ. ಯಾಕೆಂದರೆ ಇವ್ರ ಸ್ಕೂಲಲ್ಲೆಲ್ಲ ಟ್ರಿಪ್ ಹೋಗಿದ್ದಾರೆ. ಇವತ್ತು ಎಲ್ಲ, ಇವತ್ತು ನಾಳೆ ನಾಡ್ದು 3 ದಿವಸ ಕೇರಳ ಟ್ರಿಪ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಇವಳನ್ನ ಕಳಿಸಿಲ್ಲ, ನನ್ನ ಮಗಳನ್ನ ನಾನು ಕಳಿಸಿಲ್ಲ. ಯಾಕೆಂದರೆ 4,500 ಕೇಳಿದ್ರು.
ನಮಗೆ ಫೀಸ್ ಕಟ್ಟೋದೇ ಕಷ್ಟ, ಅಂಥದ್ರಲ್ಲಿ ಟ್ರಿಪ್ಗೆಲ್ಲ ಕಾಸು ಅಡ್ಜಸ್ಟ್ ಮಾಡಿ ಕಳ್ಸೋಕ್ಕಾಗೋದಿಲ್ಲ. ಆಮೇಲೆ 3 ದಿವಸ ಅಂದರೆ ತುಂಬ ಕಷ್ಟ ಆಗುತ್ತೆ. 3 ದಿವಸ ಎಲ್ಲ ಆ ಕಡೆ ಎಲ್ಲ ಕೇರಳಗೆಲ್ಲ ಕಳ್ಸೋಕ್ಕೆ ಕಷ್ಟ ಆಗುತ್ತೆ. 3 ದಿವಸ ಅವ್ರ ಜೊತೆ ಹೋಗಿ ಹೆಂಗಿರ್ತಾರೋ ಏನೋ ಅಂತ ನಮಗೆ ಇಲ್ಲಿ ಇರೋಕ್ಕಾಗೋದಿಲ್ಲ, ಟೆನ್ಷನ್ ಆಗಿಬಿಡುತ್ತೆ. ಏನೋ ಬೆಳಿಗ್ಗೆ ಹೊತ್ತು ಒಂದು ವಂಡ್ರಲ ಆ ಥರ ಎಲ್ಲಾದರೂ ಚಿಕ್ಕ ಚಿಕ್ಕ ಆಟ ಆಡೋ ಕಡೆ ಕರ್ಕೊಂಡೋಗಿ, ಬೆಳಿಗ್ಗೆ ಕರ್ಕೊಂಡೋಗಿ ಸಾಯಂಕಾಲ ಕರ್ಕೊಂಡು ಬಂದರೆ ಕಳಿಸ್ಬೋದು. ಆದರೆ ಈ ರೀತಿ 3 ದಿವಸ 4 ದಿವಸ ಅಂತ ಅಂದರೆ ನನ್ನ ಕೈಯಲ್ಲಿ ಕಳ್ಸೋಕ್ಕಾಗಲ್ಲ. ನಾನು ಎಲ್ಲೂ ಕಳ್ಸೋದು ಇಲ್ಲ. ನನ್ನ ಮಗನ್ನೂ ಟೆಂತಲ್ಲಿ ಇದ್ದಾಗ ಕಳಿಸಿರಲಿಲ್ಲ, ಅದಕ್ಕೆ ಇವಳನ್ನೂ ಕಳಿಸಿಲ್ಲ. ಅವಳಿಗೂ ಏನು ಇಷ್ಟ ಇಲ್ಲ. ಸುಮ್ಮನೆ ಬೀಚು ಅಲ್ಲಿ ಇಲ್ಲಿ ಎಲ್ಲ ಕರ್ಕೊಂಡು ಹೋಗ್ತಾರಂತೆ. ಈಗ ತಾನೇ ನ್ಯೂಸಲ್ಲಿ ನೋಡಿದ್ವಿ, ಯಾವುದೋ ಸ್ಕೂಲಲ್ಲಿ ಟ್ರಿಪ್ ಕರ್ಕೊಂಡೋಗಿ ಪಾಪ ಮೂರ್ನಾಲ್ಕು ಜನ ಮಕ್ಕಳು ತೀರೋಗಿದ್ದಾರೆ ನೀರಲ್ಲಿ ಬಿದ್ದು. ಅದಕ್ಕೆ ಇದೆಲ್ಲ ಯಾಕೆ ಬೇಕು? ನಮ್ಮ ಮಕ್ಕಳಿಗೆ ನಾವೇ ಸೇಫ್ಟಿ ಮಾಡ್ಕೋಬೇಕು. ಟೀಚರ್ ಮೇಲೆಲ್ಲ ಬಿಟ್ಟು ಕಳ್ಸೋಕ್ಕೆ ನನಗಿಷ್ಟ ಇಲ್ಲ. ನಮ್ಮ ಮಕ್ಕಳನ್ನ ನಾವು ನೋಡ್ಕೊಳೋ ಥರ ಯಾರೂ ನೋಡ್ಕೊಳ್ಳೋದಿಲ್ಲ. ಟ್ರಿಪ್ಪು ಅದು ಇದು ಅಂತ ಕರ್ಕೊಂಡೋಗ್ತಾರೆ, ಅವರು ನೋಡ್ಕೊಳ್ತಾರೆ. ಆದರೆ ಅವ್ರಿಗೂ ಕಣ್ ತಪ್ಪಿಸಿ ಮೀರಿ ಏನಾದರೂ ನಡೆದ್ರೆ ಆವಾಗ ಯಾರು ಜವಾಬ್ದಾರಿ ಅಲ್ವಾ? ಇವಾಗ ನೋಡಿ, ಅದೆಲ್ಲೋ ಟ್ರಿಪ್ ಕರ್ಕೊಂಡೋಗಿ ಪಾಪ ಅವ್ರ ಹೆಣ್ಮಕ್ಳೆಲ್ಲ ನೀರಲ್ಲಿ ಹೋಗ್ಬಿಟ್ರಂತೆ. ಎಷ್ಟು ಟೆನ್ಷನ್. ಇವಾಗ ಬೇಕು ಅಂದರೂ ಮಕ್ಕಳನ್ನ ಯಾರೂ ತಂದ್ಕೊಡೋಕ್ಕಾಗಲ್ಲ. ಅವ್ರಿಗೆ ಟ್ರಿಪ್ ಕಳಿಸಿ ಅವರು ಇರೋ ತನಕ ಮರೆಯೋಕ್ಕಾಗೋದೇ ಇಲ್ಲ, ಈ ರೀತಿ ಸ್ಕೂಲಲ್ಲಿ ಟ್ರಿಪ್ ಕಳಿಸಿ ಈ ರೀತಿ ಆಯಿತು ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಆ ಥರ ರಿಸ್ಕ್ ಎಲ್ಲ ತಗೊಳಕ್ಕೆ ಇಷ್ಟಪಡೋದಿಲ್ಲ. ನಮ್ಮನೆ ಮಕ್ಕಳು ನಮ್ಮನೆಯಲ್ಲೇ ಸೇಫಾಗಿ ಇರಲಿ ಅಂತ. ಇವತ್ತು ಸ್ಕೂಲಲ್ಲಿ ಎಲ್ಲರೂ ಟ್ರಿಪ್ ಹೋಗಿದ್ದಾರೆ. ಇನ್ನೊಂದು 10 ಜನ ಏನೋ ಸೇರ್ ಹೋಗಿಲ್ಲ. ಅದಕ್ಕೆ ಟೀಚರ್ಸ್ ಎಲ್ಲ ಹೋಗಿದ್ದಾರಲ್ಲ, ಟೀಚರ್ಸ್ ಎಲ್ಲ ಹೋಗಿದ್ದಾರೆ. ಇನ್ನೇನು ಪಾಠನೂ ಮಾಡಲ್ಲ, ಏನೂ ಇಲ್ಲ, ಸುಮ್ಮನೆ ಹೋಗಿ ಸ್ಕೂಲಲ್ಲಿ ಕುತ್ಕೊಂಡು ಬರಬೇಕು. ಅದಕ್ಕೆ ಹೋಗೋದೇನು ಬೇಡ, ಮನೆಯಲ್ಲೇ ಓದ್ಕೊ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಇವತ್ತು ಬೆಳಿಗ್ಗೆನೆ ಟ್ಯೂಷನ್ಗೆ ಹೋಗಿ ಬಂದ್ಲು. ಟ್ಯೂಷನ್ಗೆ ಹೋಗಿ ಬಂದಿದ್ದಾಳೆ. ಇವಾಗ ಮನೆಯಲ್ಲೇ ಓದ್ಕೊಂಡು ತಿರ್ಗಾ ಸಾಯಂಕಾಲ ತಿರ್ಗಾ ಟ್ಯೂಷನ್ಗೆ ಹೋಗಬೇಕು. ಸಾಯಂಕಾಲ ತಿರ್ಗಾ 5 ಗಂಟೆಗೆ ಟ್ಯೂಷನ್ ಇದೆ. ಎರಡು ಟೈಮ್ ಟ್ಯೂಷನ್ ಮಾಡ್ತಾರೆ, ಬೆಳಿಗ್ಗೆನೂ ಮತ್ತು ಸಾಯಂಕಾಲ. ಯಾಕೆಂದರೆ ಟೆಂತ್ ಅಲ್ವಾ, ಈ ಸತಿ ಎಕ್ಸಾಮು ಸ್ವಲ್ಪ ಓದಬೇಕಲ್ವ, ಟೆಂತ್ ಅಲ್ವಾ, ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನಾನು ಮಾಡಿರೋ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಆಮೇಲೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಓಕೆನಾ ಫ್ರೆಂಡ್ಸ್? ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ರೆಸಿಪಿ ಹಾಕೋಣ ಅಂತ ಇದ್ದೆ, ಸರಿ, ಅದ್ರ ಜೊತೆಗೆ ಸ್ವಲ್ಪ ಇದನ್ನು ಆ್ಯಡ್ ಮಾಡಿಬಿಡ್ತೇನೆ ಅಂತ ಹೇಳಿ ಮಾಡಿದೆ. ಅವಳು ಮಲ್ಕೊಂಡಿದ್ದಾಳೆ. ಇವತ್ತು ಹೆಂಗೂ ಸ್ಕೂಲ್ಗೆ ಹೋಗಲ್ಲಲ್ಲ, ಅದಕ್ಕೆ ಮಲ್ಕೊಂಡಿದ್ದಾಳೆ. ಅವರಪ್ಪ ಬೇರೆ ಸ್ಕೂಲ್ಗೆ ಹೋಗಲಿ, ಮನೇಲಿರೋದು ಬೇಡ ಅಂತ ಹೇಳ್ತಾಯಿದ್ರು. ಆದರೆ ಸ್ಕೂಲಲ್ಲಿ HM ಕೂಡ ಇಲ್ಲ. HM ಇಂದ ಹಿಡಿದು ಎಲ್ಲರೂ ಹೋಗ್ಬಿಟ್ಟಿದ್ದಾರೆ ಟ್ರಿಪ್ಗೆ. ಸುಮ್ಮನೆ ಇವ್ರು ಹೋಗಿ ಏನು ಮಾಡ್ತಾರಲ್ವ, ಅದಕ್ಕೆ ಇರು ಅಂತ ಹೇಳಿದ್ದೀನಿ. ಗೊತ್ತಿಲ್ಲ, ಅವರಪ್ಪ ಇವಾಗ ಬೇಗ ಬಂದು ಹೋಗು ಅಂತಂದರೆ ಹೋಗ್ಬೇಕು. ಏನೋ ಓದ್ತೀಯನೇ?
ಇಲ್ಲ, ಸ್ಕೂಲ್ ರಜಾ ಅಂತೀನಿ.
<laughs> ಸ್ಕೂಲ್ ರಜಾ ಅಂತ ಹೇಳ್ತಾಳಂತೆ. 3 ದಿವಸ ಟ್ರಿಪ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲೋ ಬೀಚು, ಅದು ಇದು, ಇನ್ನ ಯಾವ್ದ್ಯಾವ್ದೋ ಊರ ಹೆಸರು ಹೇಳಿದ್ರು, ನನ್ಗದು ಹೇಳಕ್ಕೆ ಬರಲ್ಲ. ಕೊಚ್ಚಿ ಅಂತೆ, ಕೊಚ್ಚಿನ. ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತಾರಂತೆ. ನನಗಂತೂ ಒಂದು ಸ್ವಲ್ಪನೂ ಇಷ್ಟ ಇಲ್ಲ ಟ್ರಿಪ್ಪು ಅದು ಇದು ಎಲ್ಲ ಕಳ್ಸೋಕ್ಕೆ. ಅದು ಬೇರೆ ಇವಾಗ ವೆದರೇ ಸರಿ ಇಲ್ಲ. ಎಲ್ಲ ಕಡೆ ಮಳೆನೇ, ಜಾಸ್ತಿ ಮಳೆ ಆಗ್ತಾ ಇದೆ. ಬೇರೆ ಕಡೆ ಎಲ್ಲ ಮಳೆ ಹುಯ್ತಾ ಇರೋದಕ್ಕೆ ಇಲ್ಲಿನೇ ವೆದರು ಚಳಿ ಚಳಿ, ಮೋಡ ಮುಚ್ಕೊಂಡು ಒಳ್ಳೆ ತುಂತುರು ಮಳೆ ಅವಾಗವಾಗ ಬರ್ತಾನೆ ಇರುತ್ತೆ. ಇಲ್ಲೇ ಇರೋಕ್ಕಾಗ್ತಾ ಇಲ್ಲ, ಇನ್ನು ಬೇರೆ ಕಡೆ ಹೋಗಿ ಅವರು ಹೆಂಗೆ ಮೇಂಟೈನ್ ಮಾಡ್ತಾರೆ ಅಲ್ವಾ? ಅದಕ್ಕೆ ಏನು ಬೇಡ, ಹೋಗೋರು ಹೋಗಲಿ, ನೀನೇನು ಹೋಗಬೇಡ, ಆರಾಮಾಗಿ 3 ದಿವಸ ಓದ್ಕೊಂಡು ಮನೆಯಲ್ಲೇ ರೆಸ್ಟ್ ಮಾಡು ಅಂತ ಹೇಳಿದ್ದೀನಿ. ಟ್ಯೂಷನ್ಗೆ ಹೋಗಿ ಬರೋದೇ ದೊಡ್ಡ ಕೆಲಸ. ಈಗ ಇದು ಬೇರೆ, ಇವಾಗ ಬೇರೆ ಇನ್ನೆರಡೇ ತಿಂಗಳು ಇದೆ ಎಕ್ಸಾಮ್ಗೆ. ಆ ಎಕ್ಸಾಮ್ ಟೈಮಲ್ಲಿ ಓದ್ಕೊಳ್ಳೋದು ಬಿಟ್ಟು ಟ್ರಿಪ್ಪೆಲ್ಲ ಬೇಕಾ ಅಂತ ನನಗನ್ಸುತ್ತೆ. ನನಗೇನೋ ಅದ್ರ ಅವಶ್ಯಕತೆ ಇಲ್ಲ ಟ್ರಿಪ್ಪುದು. ಯಾವ ಊರನ್ನ ನೋಡ್ಕೊಂಡು ಬಂದು ಏನಾಗಬೇಕಾಗಿತ್ತಲ್ವ ಫ್ರೆಂಡ್ಸ್? ಈಗ ಮಕ್ಕಳನ್ನ ಕಳಿಸಿದ್ರು, ಅವರು ಹೋದರು, ನೀರಲ್ಲಿ ಬೋಟಿಂಗು ಅದು ಇದು ಅಂತ ಹೇಳಿ ಬಿಟ್ಟರು. ಇವಾಗ ನೋಡಿ, ಆ ಮಕ್ಕಳು ಎಷ್ಟೇ ಕುತ್ಕೊಂಡು ಮನೇಲಿ ಅತ್ತಿದ್ರು ಅಷ್ಟೇ, ಎಷ್ಟು ಜನ ಬಂದು ಸಮಾಧಾನ ಮಾಡಿದ್ರು ಅಷ್ಟೇ, ಯಾರ ಮೇಲೆ ಬ್ಲೇಮ್ ಮಾಡೋಕ್ಕಾಗುತ್ತೆ? ಕರ್ಕೊಂಡಿರೋ ಟೀಚರ್ ಮೇಲೆ ಮಾಡೋಕ್ಕಾಗೋದಿಲ್ಲ, ಕಳಿಸಿರೋ ತಂದೆ ತಾಯಿ ಮೇಲೂ ಮಾಡೋಕ್ಕಾಗಲ್ಲ, ಇಲ್ಲ ಹೋಗ್ತೀವಿ ಅಂತ ಹಠ ಮಾಡೋ ಮಕ್ಕಳ ಮೇಲೂ ಮಾಡೋಕ್ಕಾಗಲ್ಲ. ಅದಕ್ಕೆ ಯಾಕೆ ಬೇಕು? ಆರಾಮಾಗಿ ಮಕ್ಕಳು, ನಮ್ಮ ಮಕ್ಕಳು ನಮ್ಮ ಮನೇಲೇ ಇರಲಿ. ಅದಕ್ಕೆ ನಾನು ಕಳಿಸಿಲ್ಲ. ನನಗಂತೂ ಇಷ್ಟನೂ ಇಲ್ಲ. ಯಾವ ಊರು ನೋಡಿ ಏನಾಗಬೇಕಾಗಿತ್ತು ಸದ್ಯ? ನಮ್ಮ ಕೆಲಸ ನಾವು ಮಾಡಿಕೊಂಡು ಹೊಟ್ಟೆಗೆ ಊಟ ತಿನ್ಕೊಂಡು ನೆಮ್ಮದಿಯಾಗಿ ಒಂದು ಕಡೆ ಇದ್ದರೆ ಸಾಕಪ್ಪ ಅಂತ ಅನಿಸುತ್ತೆ ನನಗೆ. ಆ ಊರು ಈ ಊರು ನೋಡ್ಕೊಂಡು ಬಂದು ಏನು ಸಿಗುತ್ತೆ ಅಲ್ವಾ ನಮಗೆ? ನಮ್ಮದೇ ದುಡ್ಡು ಖರ್ಚು. ಅದು ಇದು ನೋಡಬೇಕು ಅಂತ ಹೇಳ್ಕೊಂಡು ಹೋದರೆ ನಮ್ಮದೇ ದುಡ್ಡು ಖರ್ಚಾಗೋದು. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.